ಎಲ್ಲ ಭಾಷೆಗಳ ಮೂಲ ತಾಯಿ ಸಂಸ್ಕೃತ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ಭಾರತ ದೇಶ ಪ್ರಾಚೀನ ಭಾಷೆಗಳ ಮೂಲ ತಾಯಿ ಸಂಸ್ಕೃತ ಭಾಷೆವಾಗಿದೆ. ನಮ್ಮ ಮಕ್ಕಳು ಸಂಸ್ಕೃತ ಭಾಷೆಯನ್ನ ಎಲ್ಲರೂ ಕಲಿತು ಜಾಣರಾಗಬೇಕೆಂದು ಕರ್ನಾಟಕ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯ ಕಚೇರಿ ಅಧೀಕ್ಷಕರಾದ ಶಿವಲಿಂಗ್ ನೀಲ್ಗುಂದಿರವರು ಹೇಳಿದರು. ಅವರು ಕರ್ನಾಟಕ ಸಾಂಸ್ಕೃತಿಕ ವಿಶ್ವವಿದ್ಯಾಲಯ, ಕರ್ನಾಟಕ ಸಂಸ್ಕೃತ ನಿರ್ದೇಶನಾಲಯ, ದೇವಿ ಸಂಸ್ಕೃತ ಪಾಠಶಾಲೆ, ಎಲ್ಇಎ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಅಸ್ಮಾಕಂ ಸಂಸ್ಕೃತ ಕಾರ್ಯಕ್ರಮ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬೆಂಗಳೂರಿನ ಸಂಯೋಜಕರಾದ ಬಿವಿಆರ್ಆರ್ ಮಾತನಾಡಿ, ನಮ್ಮ ಸಂಸ್ಕೃತ ಭಾಷೆ ಹಲವಾರು ಭಾಷೆಗಳ ಮೊದಲ ತಾಯಿ ಸಂಸ್ಕೃತವಾಗಿದೆ ಎಂದು ಹೇಳಿದರು. ಎಲ್ಲ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪಿಯುಸಿ ವಿದ್ಯಾರ್ಥಿಗಳು ಸಂಸ್ಕೃತ ಕಲಿಯಬೇಕೆಂದು ತಿಳಿಸಿದರು. ಡಿಬಿ ಹೊಂಬಳ್ ಹಾಗೂ ಆರ್ಎಸ್ ಜಂಗಲ್ ಮಾತನಾಡಿದರು. ಎಎಸ್ ಮಡಿವಾಳರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮವನ್ನು ಎಂಆರ್ ಪಾಗೋಜಿರವರು ನಿರೂಪಿಸಿದರು. ಎಸ್ಎಂ ಹೂಗಾರ್ ವಂದಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು.
ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಮಹಾಪತಯೇ ನಮಃ. ಕೂಜಂತಿ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಅಗಜಾನನ ಪದ್ಮಾರ್ಕಂ.
ಅರ್ಥ ಸಂಸ್ಕೃತ 42 ವರ್ಣಮಾಲೆಗಳು, 14 ಮಾಹೇಶ್ವರ ಸೂತ್ರಗಳ ಒಂದು ಮುಖಾಂತರ ಸಂಸ್ಕೃತ ಪಾಣಿನಿಯು ವ್ಯಾಕರಣದ ಮುಖಾಂತರವಾಗಿ ಈ ಸಂಸ್ಕೃತವನ್ನು ರಚನೆ ಮಾಡಿದ. ಹೇಗೆ ಅಂತಂದರೆ, ಶಿವನು ನರ್ತನೆ ಮಾಡುವ ಮುಖಾಂತರ ಅವನು ಡಮರನ್ನು ಈ ರೀತಿ ಬಾರಿಸ್ತಾ ಇರುವುದರಿಂದ ಅಲ್ಲಿ ನರ್ತನೆ ಮಾಡಿ ಲಾಸ್ಟಿಗೆ ಅವನು ಬಿಟ್ಟಾಗ ಆವಾಗ ಆ ಸಂಸ್ಕೃತ ಆ ಡಮರಿನ ಶಬ್ದಗಳ ಮುಖಾಂತರ ಆ ಸಂಸ್ಕೃತದ ಅಕ್ಷರಗಳನ್ನು ರಚನೆ ಮಾಡಿದ. 14 ಮಹೇಶ್ವರ ಸೂತ್ರಗಳು I ಉಂ ರ್ಲಕ್ ಐ ಔ ಹಯವರಟ್ ಯಮಗಣನಂ ಜಬೈ ಗಡದಶ್ ಜಬಗಡದಶ್ ಕಪ ಚಟತ ಚಟತೌ ಕಪೈ ಶಸಸರ್ ಹಲ್, ಹೀಗೆ 14 ಮಹೇಶ್ವರ ಸೂತ್ರಗಳನ್ನು ಉಪಯೋಗಿಸಿಕೊಂಡು ವ್ಯಾಕರಣವನ್ನು ರಚನೆ ಮಾಡಿದ. ಅದರ ಮುಖಾಂತರ ಸಂಸ್ಕೃತದ ಉದರದಿಂದ ಉಳಿದೆಲ್ಲ ಭಾಷೆಗಳು ಉದಯವಾಗಿದೆ. ಈ ನಮ್ಮ ಸಂಸ್ಕೃತ ಭಾಷೆಯಿಂದ ಹಲವಾರು ಭಾಷೆಗಳ ಅಧ್ಯಯನಕ್ಕೆ ಸಂಸ್ಕೃತ ಅಧ್ಯಯನ ಪೂರಕವಾಗಿದೆ. ಈ ಭಾಷೆಯ ಅಧ್ಯಯನದಿಂದ ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿಯು ಹೆಚ್ಚಾಗಿರುತ್ತದೆ ಹಾಗೂ ಸಂಶೋಧನೆಯ ಪ್ರಕಾರ ಸಂಸ್ಕೃತ ಅಧ್ಯಯನದಿಂದ ಮೆದುಳಿನ ಒಂದು ಭಾಗ ವಿಕಾಸವಾಗುತ್ತದೆ. ಸತತವಾಗಿ ಮಕ್ಕಳು ಸಂಸ್ಕೃತ ಶ್ಲೋಕಗಳನ್ನು ಕಂಠಸ್ಥ ಮಾಡುವುದರಿಂದ ಆ ಮಕ್ಕಳಲ್ಲಿ ಒಂದು ಮೆದುಳಿನ ಒಂದು ಭಾಗ ಏನಾಗ್ತಾ ಇದೆ ಅಂತಂದರೆ ಅದು ವಿಕಾಸವಾಗುತ್ತದೆ ಅಂತ ಹೇಳಿ ಹೇಳ್ಬೋದು. ಭಾರತೀಯ ಸಂಸ್ಕೃತಿಯ ಮೂಲ ಸೂತ್ರವಿರುವುದು ಸಂಸ್ಕೃತದಲ್ಲಿ. ಸಂಸ್ಕೃತ ಯಾವುದೊಂದು ವರ್ಗಕ್ಕೆ ಸೀಮಿತವಲ್ಲ. ಆದುದರಿಂದಲೂ ಎಲ್ಲರೂ ಸಂಸ್ಕೃತ ಅಧ್ಯಯನ ಸಂಶೋಧನೆಗಳನ್ನು ನಡೆಸಿದರೆ ಉತ್ತಮ ಸಮಾಜ ನಿರ್ಮಾಣ ಮಾಡಬಹುದು. ಸಂಸ್ಕೃತ ಭಾಷೆಯನ್ನು ಕಲಿತು ಸುಸಂಸ್ಕೃತರಾಗಬೇಕು. ಸಂಸ್ಕೃತ ಭಾಷೆ ಪ್ರಾಚೀನ ಭಾಷೆ, ಅದು ಎಲ್ಲ ಭಾಷೆಗಳಿಗೆ ತಾಯಿ ಇದ್ದಂತೆ. ಸಂಸ್ಕೃತ ಭಾಷೆ ಜ್ಞಾನಗಳ ಆಗರ. ಅಂತಹ ಶ್ರೇಷ್ಠವಾದ ಭಾಷೆಯನ್ನು ಕಲಿತು ಸುಸಂಸ್ಕೃತರಾಗಬೇಕು. ಸಂಸ್ಕೃತವು ಹಿಂದೂ ಧರ್ಮದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಅಡಿಪಾಯವನ್ನು ಹೊಂದಿದೆ. ಸಂಸ್ಕೃತವು ಸಮಕಾಲೀನ ಸಮಾಜದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತದೆ. ಆದ್ದರಿಂದ ಸಂಸ್ಕೃತವನ್ನು ಸಾರ್ವತ್ರಿಕ ಭಾಷೆ ಎಂದು ಪರಿಗಣಿಸಲಾಗುತ್ತದೆ.
ಸಂಸ್ಕೃತ ಸಂಭಾಷಣಾ ಕಲಯ ಗ್ರಾಮೇ ನಗರೇ ಸಮಸ್ತ ರಾಷ್ಟ್ರೇ ರಚಯೇಮ ಸಂಸ್ಕೃತ ಭವನಂ, ರಚಯೇಮ ಸಂಸ್ಕೃತ ಭವನಂ. ಶಿಶುಬಾಲಾನಾಂ ಸ್ಮಿತ ಮೃದುವಚನೆ ಯುವ ಯುವತೀನಾಂ ಮಂಜುಭಾಷಣೆ ವೃದ್ಧ ಗುರೂಣಾಂ ವತ್ಸಲ ಹೃದಯೇ, ವೃದ್ಧ ಗುರೂಣಾಂ ವತ್ಸಲ ಹೃದಯೇ ರಚಯೇಮ ಸಂಸ್ಕೃತ ಭವನಂ, ರಚಯೇಮ ಸಂಸ್ಕೃತ ಭವನಂ. ಗ್ರಾಮೇ ನಗರೇ ಸಮಸ್ತ ರಾಷ್ಟ್ರೇ ರಚಯೇಮ ಸಂಸ್ಕೃತ ಭವನಂ. ಅರುಣೋದಯತಃ ಸುಪ್ರಭಾತಂ ಶುಭರಾತ್ರಿಂ ನಿಶಿಂ ಸಂವದೇವಂ ದಿವಾನಿಶಂ ಸಂಸ್ಕೃತವಚನೆ ದಿವಾನಿಶಂ ಸಂಸ್ಕೃತವಚನೇನ ರಚಯೇಮ ಸಂಸ್ಕೃತ ಭವನಂ, ರಚಯೇಮ ಸಂಸ್ಕೃತ ಭವನಂ.
ಆ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಸಂಸ್ಕೃತ ಒಂದು ಧಾರ್ಮಿಕ ಪಠಣ ಅಂತ ಇರ್ತೈತಿ. ಧಾರ್ಮಿಕ ಪಠಣದೊಳಗೆ ಸಂಸ್ಕೃತದೊಳಗೆ ನಮ್ಮ ಶಾಲೆಯ ಮಕ್ಕಳನ್ನು ಜಿಲ್ಲಾ ಮಟ್ಟದವರೆಗೆ ತೆಗೆದುಕೊಂಡಂತ ಹೋದಂಥ ಕೀರ್ತಿ ಆ ಇಬ್ಬರು ಗುರುಗಳಿಗೆ ಮತ್ತು ಗುರುಮಾತೆಯರಿಗೆ ಸಲ್ತೈತಿ. ನಮ್ಮ ಎಲ್ಲ ಮಕ್ಕಳು 5, 6, 7ನೇ ತರಗತಿ ಮಕ್ಕಳು ಸಂಸ್ಕೃತವನ್ನು ಯಾರು ಕೇಳಿದ್ರು ಪಟ್ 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 ಹೇಳ್ತಾರೆ ಮಕ್ಕಳು, ಒಂದಿಟ್ಟು ಏನು ನೋಡಂಗಿಲ್ಲ. ಅಷ್ಟೊಂದು ಆ ಮಕ್ಕಳನ್ನು ಆ ಇಬ್ಬರು ಶಿಕ್ಷಕರು ಯಶಸ್ಸು ಮಾಡಿಸಿದ್ದಾರೆ. 2018ರಲ್ಲಿ ಶಮಾ ಪರ್ವೀನ್ ಬಾನು ಅಂತಕ್ಕಂಥ ಒಂದು ಹುಡುಗಿ ಬೆಂಗಳೂರಲ್ಲಿ ನಡ್ತಕ್ಕಂಥ ಒಂದು ಸಂಸ್ಕೃತ ಇದರೊಳಗೆ ಭಾಗವಹಿಸಿ ಅಲ್ಲಿ ಸಹಿತವಾಗಿ ಪ್ರಥಮ ಸ್ಥಾನವನ್ನು ಪಡೆದು ನಮ್ಮ ಶಾಲೆಗೆ ಒಂದು ಕೀರ್ತಿ ಅಂತದಾಳ. ಅದೇ CRP sir ಅವರು ಎಲ್ಲರೂ ಬಂದು ತಮ್ಮ ಒಂದು ಸಂಸ್ಕೃತ ಇದರಿಂದ ನಮ್ಮ ಶಾಲೆಯಲ್ಲಿ ಆ ಮಗುವಿಗೆ ಒಂದು ಸನ್ಮಾನ ಮಾಡಿದರು. ಅಂಥ ಒಂದು ಈ ಸಂಸ್ಕೃತಿಯ ಒಂದು ಅಸ್ಮಾಕರ್ತಕ್ಕಂಥ ನಮ್ಮ ಸಂಸ್ಕೃತಿ, ಈ ಸಂಸ್ಕೃತಿಯನ್ನು ನಾವು ನೀವು ಎಲ್ಲವೂ ಕೂಡಿ ಇದನ್ನು ಬೆಳೆಸಬೇಕಾಗೈತಿ. ನಮ್ಮ ಕರ್ನಾಟಕದಲ್ಲಿ ಈಗ ನಮ್ಮ ಮಗಳು ಸಹಿತವಾಗಿ BMS ಮಾಡ್ತಾ, BMS ಮಾಡ್ಬೇಕಾದ್ರೆ ಸಂಸ್ಕೃತನ ಗೊತ್ತಿದ್ದಿಲ್ಲ. ಹೀಗಾಗಿ ಸಂಸ್ಕೃತವನ್ನು ಸರಾಗವಾಗಿ ಹೇಳ್ತಾಳೆ. ಅಂದ್ರೆ ಸಂಸ್ಕೃತಿ ಹೆಂಗಾಗೈತಪ್ಪ ಅಂದರೆ ನಾವು ಬಿಟ್ವಿ ಅಂದ್ರೆ ಕಠಿಣ, ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ವಿ ಅಂದ್ರೆ ಬಹಳ ಒಂದು ಸುಲಭವಾದಂಥ ಒಂದು ಇದು ಐತಿ. ಅದಕ್ಕಾಗಿ ನಾವು ನೀವೆಲ್ಲ ಈ ಸಂಸ್ಕೃತವನ್ನು ಉಳಿಸೋಣ. ಈ ನನಗೆ ನಾಲ್ಕು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಆ ಎಲ್ಲ ಸಂಸ್ಥೆಯ ಒಂದು ಮುಖ್ಯೋಪಾಧ್ಯಾಯರು ಮತ್ತು ಗುರುಗಳಿಗೆ ವಂದಿಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಮೊದಲು ನನಗೆ ತುಂಬ ಏನು ಸಂತೋಷದಾಯಕವಂತ ವಿಷಯ ಆಗ್ತದೆ. ನಾನು ನನ್ನ ಇಲಾಖೆ ಕೆಲಸದಲ್ಲಿ ಕುತ್ಕೊಂಡಾಗ ಮುಖ್ಯ ಗುರುಗಳು, ಮೇಡಮ್ ಅವರೇ ಜಲ್ದಿ ಬರ್ರಿ, ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಸರ್ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಸ್ವಲ್ಪ ನೋಡಾಕತ್ತೀನಿ, ಇದೊಂದು ಸ್ವಲ್ಪ ಕಾರ್ಯಕ್ರಮ ನೀವೇ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಹೇಳಿದಾಗ, ಮೇಡಮ್ ಬ್ಯಾಡ್ರಿ, ಈ ಒಂದು ಕಾರ್ಯಕ್ರಮ ಅತ್ಯದ್ಭುತವಾದ ಕಾರ್ಯಕ್ರಮ, ಇದನ್ನು ನೀವು ಎಂದೂ ಕಂಡಿಲ್ಲ ನೋಡಿಲ್ಲ, ಇದ್ರ ಬಗ್ಗೆ ನಿಮ್ಗೆ ತಿಳುವಳಿಕೆನೂ ಐತೋ ಇಲ್ಲೋ ನೋಡ್ರಿ ಮೇಡಮ್ ಅವ್ರು ಒಂದು ಸ್ವಲ್ಪ ಬಂದು ಅಂತ ಮನವರಿಕೆ ಮಾಡಿಕೊಟ್ರು. ಸರ ಇದಕ್ಕೆ ನಾನು ಚಿರಋಣಿ ಸರ್. ಯಾಕಂದ್ರೆ ನಾವು ಕೆಲಸದಾಗ ಬಿದ್ದಾಗ ಅದೇನೋ ಅಂತಾರಲ್ಲ, ನಮ್ಮ ಹಿಂದ್ಗಡೆ ಏನು ನಡೆಯಾಕತ್ತೈತಿ, ಏನು ಮುಂದೆ ಆಗಾಕತ್ತೈತಿ ಅನ್ನೋದರ ಅರಿವು ನಮಗಿರುವುದಿಲ್ಲ. ಪರಮಾತ್ಮ ಯಾವುದೋ ಒಂದು ರೂಪನೇ ಬಂದು ನಮಗೆ ಅರಿವನ್ನು ಮೂಡಿಸ್ತಾನೆ. ಏನಂದ್ರೆ ನನ್ನ ಒಂದು ಗಾಂಧಿ ಚೌಕ್ ರಸ್ತೆಯಲ್ಲಿ LDA ಪ್ರಾಥಮಿಕ ಶಾಲೆಯವರು ಈ ಸರ್ ಹತ್ರ ಕೇಳಿದೆ ನಾನು, ಉಪನ್ಯಾಸಕರು ಸರ್ ಹತ್ರ, ಸರ್ ಇದರ ಎಲ್ಲ ಪರಿಚಯವನ್ನು ಹೇಳ್ಕೊಡ್ರಿ ಏನಿದು ಅಂತ ಕೇಳಿದಾಗ ಸರ್ ಹೇಳಿದ್ರು 2010-11ನೇ ಇಸ್ವಿ ಮೇಡಮರ ಒಂದು ಆದೇಶ ಬಂತು. ನಮ್ಮ ಸಂಸ್ಕೃತಿ ಇಲಾಖೆಯ ವಿಶ್ವವಿದ್ಯಾಲಯದಿಂದ ಆದೇಶ ಬಂದಾಗ ಯಾವ ಶಾಲೆಯಲ್ಲಿ ಅವಶ್ಯಕತೆ ಇದೆಯೋ ಅವರು ನಾವು ನಿಮಗೆ ಪಾಠವನ್ನು ಹೇಳ್ಕೊಳ್ಳಿಕ್ಕೆ ಒಬ್ಬ ಉಪನ್ಯಾಸಕ ಗುರುಗಳನ್ನು ನಾವು ಕಳಿಸಿಕೊಡ್ತೀವಿ ಅನ್ನುವಂಥ ಆದೇಶವನ್ನು ಹೊರಡಿಸಿದ್ರು. ಆವಾಗ ನಮ್ಮ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯವರು ಅವರಿಗೂ ಕೂಡ ಚಿರಋಣಿ. ವಿದ್ಯಾಭಿವೃದ್ಧಿ ಸಂಸ್ಥೆದವರು ಅಷ್ಟು ಆಸಕ್ತಿ ವಹಿಸಿ ತಮ್ಮನ್ನೇ ಇಲ್ಲಿ ನೇಮಕ ಮಾಡಿಕೊಂಡು ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಸಂಸ್ಕೃತ ಪಾಠವನ್ನು ಅಂದಿನಿಂದ ಇಲ್ಲಿವರೆಗೂ ಕೂಡ ಕಲಿಸಿಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಇಲಾಖೆಯ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. ಇಲ್ಲಿ ಪಾಗೋಜಿ ಗುರುಗಳಾಗಿರ್ಬೋದು, ಲತಾ ಮೇಡಮ್ರವರು ಸಂಸ್ಕೃತ ಅಂದ ತಕ್ಷಣ ಆ ಸಂಸ್ಕೃತಿಯು ಅದರೊಳಗೆ ಹೇಗೆ ಅಡಗಿದೆಯೋ ಹಾಗೆ ತಮ್ಮ ಸಂಸ್ಕೃತಿಯನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಯಾವಾಗಲೂ ನಾನು ಸಂದರ್ಶನಕ್ಕೆ ಬಂದಾಗ ಅವರು ಒಂದು ನಡೆ ನುಡಿ ಅದರಲ್ಲೇ ಹೇಳ್ಬಿಡ್ತೈತಿ, ಓಹೋ ಇವರು ಸಂಸ್ಕೃತ ವಿದ್ವಾಂಸರು, ಸಂಸ್ಕೃತಕ್ಕೆ ಇವರು ಮೀಸಲು, ಅವರು ನಾ ವಿಶ್ವವಿದ್ಯಾಲಯ ಏನು ವಿದ್ಯಾ ಪಾಠಶಾಲೆ ದೇವಿ ಪಾಠಶಾಲೆ ಆಯ್ಕೆ ಮಾಡುತ್ತಿದೆ ಅಲ್ಲ, ಅದು ಸೂಕ್ತವಾದಂಥ ಆಯ್ಕೆ ಅಂತ ನಾನು ಇವತ್ತು ನಿರ್ಧಾರ ಮಾಡಿದ್ದೀನಿ ಸರ್. ಒಳ್ಳೆಯದು. ಮತ್ತು ನನ್ನದೊಂದು ಬೇಡಿಕೆಯನ್ನು ತಾವು ಕೇಳ್ತೀರಿ ಅಂತ ನಾನು ಇಲ್ಲಿ ಹೇಳ್ತೀನಿ. ಏನಂದ್ರೆ ನಮ್ಮ ಇಂಡಿಯಾ ಎಲ್ಲಿಯೇ ಹೈಸ್ಕೂಲ್ ಅದಲ್ಲ ಸರ್, ನಿರ್ಗುಣ ಸರ್, ಆ ಮಕ್ಕಳಿಗೆ ಏಕೆ ನಾವು ಈ ಸಂಸ್ಕೃತ ಪಾಠವನ್ನು ಒಂದು ಅವಧಿ ಹೇಳ್ಕೊಡ್ಬಾರ್ದು? ಆ ಅವಧಿಯನ್ನು ಹೇಳ್ಕೊಡೋಣ. ಅದನ್ನು ನಾವು ಪಾಠದ ವಿಷಯವಾಗಿ ತೆಗೆದುಕೊಳ್ಳದೇ ಇದ್ರೂ ಕೂಡ ಮಕ್ಕಳು ಒಂದು ವಿಷಯವನ್ನು ಅವರು ಕಲಿತ್ರೆ ಎಷ್ಟೋ ಸಂಸ್ಕೃತಿ ಅವರಲ್ಲಿ ಬೆಳಿಬೋದು. ಅದನ್ನು ಅವಕಾಶವನ್ನು ಮಾಡಿಕೊಡ್ರಿ. ಇದೇ ರೀತಿಯಾಗಿ ಕ್ಲಸ್ಟರಿನ ಬೇರೆ ಬೇರೆ ಶಾಲೆಗಳಲ್ಲಿ ತಮ್ಮ ಒಂದು ಅನುಭವ ಹಸ್ತದಿಂದ ನಾನು ಬೇಡಿಕೆಯನ್ನು ಮುಂದಿನ ಹಂತದಲ್ಲಿ ಕೇಳ್ಕೊತೀನಿ, ಅದನ್ನು ತಾವು ಪೂರೈಸಿಕೊಡ್ತೀರಿ. ನಮ್ಮ ಇಲ್ಲಿ ಲಿಂಗಾಯತ ಅಭಿವೃದ್ಧಿ ಸಂಸ್ಥೆಯಗಳು ಮತ್ತು ಅಧೀಕ್ಷಕರು ಈ ಒಂದು ಕೋರಿಕೆಗೆ ಏನಾದರೂ ಅವಕಾಶವನ್ನು ಮಾಡಿಕೊಡ್ತೀರಿ. ಇದೇ ರೀತಿ ಈ ಸಂಸ್ಕೃತ ಕಾರ್ಯಕ್ರಮ ಅಸ್ಮಾಕಂ ಅನ್ನುವಂತಹ ಸಂಸ್ಕೃತ ಕಾರ್ಯಕ್ರಮವು ಹೀಗೆ ಮುಂದುವರಿಲಿ. ನಮ್ಮ ಮಕ್ಕಳಲ್ಲಿ ಸಂಸ್ಕೃತದ ಭಾಷೆಗಳು ಸುಲಲಿತವಾಗಿ ಹೊರಗಡೆ ಬರಲಿ ಅಂತ ಆಶೆಯನ್ನು ವ್ಯಕ್ತಪಡಿಸ್ತಾ ನನಗೆ ಈ ಕಾರ್ಯಕ್ರಮಕ್ಕೆ ತಾವು ಕರೆದು ನನಗೆ ಈ ಅನುಭವವನ್ನು ಕೊಟ್ಟಿದ್ದಕ್ಕಾಗಿ ಎಲ್ಲ ಗುರುಮಾತೆಯರಿಗೆ, ನಮ್ಮ ಮುದ್ದು ಗುರುಗಳಿಗೆ, ಹಿರಿಯ ಶಿಕ್ಷಕರಿಗೆ ಎಲ್ಲರಿಗೂ ಮುದ್ದು ವಿದ್ಯಾರ್ಥಿ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈ ಸಂಸ್ಕೃತ ಭಾಷೆ ಏನದ ಕ್ರಿಸ್ತಪೂರ್ವ 500ರಿಂದ 1000 ವರ್ಷಗಳ ಹಿಂದೆ ಪ್ರಚಲಿತವಾಗಿತ್ತು. ಈ ಆರ್ಯ ತತ್ಪುರುಷರಂತೆ ಎಲ್ಲ ಭಾಷೆಗಳ ತಾಯಿ ಈ ಸಂಸ್ಕೃತ.
ಮತ್ತು ಅತ್ಯಂತ ಸರಳವಾದ ವಿಷಯ. ನೀವು SLCಯಲ್ಲಿ ಸಂಸ್ಕೃತವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಸಾಕಷ್ಟು ಸ್ಕೋರಿಂಗ್ ಮಾಡ್ಬೋದು. ಸಂಸ್ಕೃತ ಮತ್ತು ಕಲಿಯಲು ಅತ್ಯಂತ ಸುಲಭ ಮತ್ತು ಅರ್ಥ ಮಾಡಿಕೊಳ್ಳಲು ಸಾಕಷ್ಟು ಈಸಿಯಾಗಿರ್ತದೆ. ಅದಕ್ಕೆ ಮಕ್ಕಳ ಈ ಪಾಗೋಜಿಯವರು ನಮ್ಮ ಹೊಂಬಾಳೆ ಸರ್ ಹೇಳ್ದಂಗೆ 2016ರಲ್ಲಿ ಬಂದರು. ಅವಾಗ ಹೇಳ್ತಾಯಿದ್ರು ಹುಡುಗರಿಗೆ ಸಂಸ್ಕೃತ ಕಲ್ಸತ್ತಾರೆ ಅಂತೇಳಿ. ನಮಗೆ ಅದ್ರ ಬಗ್ಗೆ ಏನು ಐಡಿಯಾ ಇರಲಿಲ್ಲ. ಅವಾಗ ಬಂದು ಕಲಿಸಿ ಹೋಗ್ತಾಯಿದ್ರು. ಬರ್ಬರ್ತಾ ಬರ್ಬರ್ತಾ ಅದು ಸಂಸ್ಕೃತ ಅಂದರೆ ಏನು, ಅದರಿಂದ ಎಷ್ಟು ಉಪಯೋಗ ಅದ ಅನ್ನೋದು ನಮ್ಗೆ ಮನವರಿಕೆ ಆಯಿತು. ಈಗ ನಮ್ಮ ಶಾಲೆಯಲ್ಲಿ ಈ ಪಾಗೋಜಿ ಸರ್ ಒಬ್ಬ ಶಿಕ್ಷಕರಾಗಿ ಮುಂದುವರೆದಿದ್ದಾರೆ. ಅವರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಹೆಲ್ಪ್ ಆಗಿದೆ. ಜಗ್ಗಲ್ ಮೇಡಮ್ ಅವ್ರು ಹೇಳ್ದಂಗೆ ನಾವು 8, 9, 10ನೇ ಮಕ್ಕಳಿಗೂ ಸಹ ಈ ಸಂಸ್ಕೃತವನ್ನು ಕಲಿಯೋಕೆ ಅವರಿಗೂ ಒತ್ತಾಯ ಮಾಡ್ತೀವಿ. ಈ ಪಾಗೋಜಿ ಸರ್ಗೆ ಏನು ಸಹಾಯ ಬೇಕು ಎಲ್ಲವನ್ನು ಮಾಡ್ತೀವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮಗೆ ಅಧ್ಯಕ್ಷತೆಯನ್ನು ವಹಿಸಲು ನೀವು ಆಹ್ವಾನ ಕೊಟ್ಟು ಸತ್ಕರಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ.
ದಿನಾಂಕ 2024ರಂದು ನಮ್ಮ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳ ಒಂದು ಆದೇಶದಂತೆ ಈ ಅಸ್ಮಾಕಂ ಸಂಸ್ಕೃತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಪಾಠಶಾಲೆಗಳು ಸಂಸ್ಕೃತ ಕಾರ್ಯಕ್ರಮವನ್ನು ಮಾಡಬೇಕು, ಅವು 300 ಕಾರ್ಯಕ್ರಮ ಹಮ್ಮಿಕೋಬೇಕಂತೇಳಿ ನಮ್ಗೆ ಆದೇಶವನ್ನು ನೀಡಿದರು. ಅದರ ಪ್ರಕಾರ ಮೊನ್ನೆ ನಾವು ದಿನಾಂಕ 29/9/2024 ಶುಕ್ರವಾರ ಕೃಷಿ ವಿಶ್ವವಿದ್ಯಾಲಯದ ಒಂದು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಒಂದನೇ ಸರಣಿ ಅಸ್ಮಾಕಂ ಕಾರ್ಯಕ್ರಮವನ್ನು ಇದು ಕಾರ್ಯಕ್ರಮ ನಡೀತು. ನಂತರ ಎರಡನೇ ಸರಣಿ ಅಸ್ಮಾಕಂ ಕಾರ್ಯಕ್ರಮ ಇಂದು ನಮ್ಮ ಲಿಂಗಾಯತ್ ವಿದ್ಯಾಭಿವೃದ್ಧಿ ಸಂಸ್ಥೆಯ ಹಿರಿಯ ಪ್ರಾಥಮಿಕ ಶಾಲೆ ಒಳಗೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದು ಒಂದು ಕಾರ್ಯಕ್ರಮಕ್ಕೆ ಈ ಲಿಂಗಾಯತ್ ವಿದ್ಯಾಭಿವೃದ್ಧಿ ಸಂಸ್ಥೆಯ ಅಧೀಕ್ಷಕರಾದಂಥ ಶ್ರೀ ಶಿವಲಿಂಗ್ ನೀಲಗುಂದ್ ಸರ್ ಅವರು ಆಗಮಿಸಿದರು. ಆಮೇಲೆ ನಮ್ಮ ಸಂಸ್ಕೃತ ವಲಯ ಧಾರವಾಡ ವಲಯ ಸಂಸ್ಕೃತ ವಿಶ್ವವಿದ್ಯಾಲಯದ ಸಂಸ್ಕೃತ ಶಿಕ್ಷಣ ನಿರ್ದೇಶನಾಲಯದ ಶ್ರೀ BBRS sir ಅವರು ಭಾಗವಹಿಸಿದರು. ಆಮೇಲೆ ಈ ಧಾರವಾಡ ಇದೇ BO ಆಫೀಸಿನಲ್ಲಿರುವಂಥ ಇದು ಶಿಕ್ಷಣ ಇಲಾಖೆ ಶಿಕ್ಷಣ ಸಂಯೋಜಕರು ಮತ್ತು ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀಮತಿ ಜಗ್ಗಲ್ ಮೇಡಮ್ ಅವರು ಆಗಮಿಸಿದ್ದಾರೆ. ಆಮೇಲೆ ಈ ಹಿರಿಯ ಪ್ರಾಥಮಿಕ ಶಾಲೆ ಎಲೆ ಪ್ರಾಥಮಿಕ ಶಾಲೆಯ ಈ ಹೊಂಬಾಳೆ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಆಮೇಲೆ ಈ ದೇವಿ ಸಂಸ್ಕೃತ ಪಾಠಶಾಲೆ ಶಿಕ್ಷಕರು, ಸಿಬ್ಬಂದಿ ವರ್ಗ ಎಲ್ಲರೂ ಭಾಗವಹಿಸಿದರು. ಅದೇ ರೀತಿ ಈ ಎಲೆ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಉಪಸ್ಥಿತರು. ಅದೇ ರೀತಿ ಎಲ್ಲ ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಜಯತು ಸಂಸ್ಕೃತ.